Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ತಾ ಇದ್ದೀನಪ್ಪ ಅಂದರೆ, ಮಕ್ಕಳಿಗೆಲ್ಲ ರಜೆ ಇತ್ತು. ಸೊ ಮಕ್ಕಳೆಲ್ಲ ತುಂಬಾ ಅಮ್ಮ ಎಲ್ಲಾದರೂ ಹೋಗೋಣ ಎಲ್ಲಾದರೂ ಹೋಗೋಣ ತುಂಬ ಹಠ ಮಾಡ್ತಾಯಿದ್ರು. ಮಕ್ಳಿಗೆ ಸ್ಕೂಲ್ ಇದ್ದರೆ ಒಂಥರ, ಸ್ಕೂಲ್ ಇಲ್ಲದೆ ಇದ್ದರೆ ಒಂಥರ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂದರೆ ಅವರಿಗೆ ರಜೆ ಇರೋ ಕಾರಣ ಮನೇಲಿ ಟೈಮ್ ಪಾಸ್ ಮಾಡೋದು ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ನಾನೇನು ನಾನೇನು ಮಾಡಿದೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲೇ ಹರಿಹರದಲ್ಲಿರೋ ನಮ್ಮ ತಂಗಿ ಮನೆಗೆ ಹೋಗಿದ್ವಿ. ಅಲ್ಲೂ ಕೂಡ ನಾವು ಮನೆಯಲ್ಲೇ ಇರಬೇಕು ಅಂತ ಸ್ವಲ್ಪ ತರಲೆ ಮಾಡ್ತಾಯಿದ್ರು. ಸರಿ, ಹೇಗಿದ್ರು ಎಲ್ಲರೂ ಬಂದಿದ್ದೀವಿ ಅಂತ ಅಲ್ಲೇ ಪಕ್ಕದಲ್ಲೇ ಇರೋ ದೇವಸ್ಥಾನಕ್ಕೆ ಬಂದಿದ್ವಿ. ಯಾವುದಪ್ಪ ಈ ದೇವಸ್ಥಾನ ಅಂದರೆ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಹರಿಹರದಲ್ಲಿ ತುಂಬಾ ಫೇಮಸ್. ಆಗ ದಾವಣಗೆರೆಯಲ್ಲೂ ಕೂಡ ಹರಿಹರ ಅಂದರೆ ಫೇಮಸ್. ಯಾಕಪ್ಪ ಅಂದರೆ ಹರಿಹರೇಶ್ವರ ಸ್ವಾಮಿ, ಹರಿಹರೇಶ್ವರ ದೇವಸ್ಥಾನ ತುಂಬ ಫೇಮಸ್ ಆಗಿದೆ. ಸೊ ನೀವಿನ್ನೂ ಯಾವಾಗಲಾದರೂ ಒಂದ್ಸರಿ ಬಂದಿಲ್ಲ ಅಂದರೆ ಈ ಕಡೆ ದಾವಣಗೆರೆಗೆ ಅಥವಾ ಹರಿಹರಕ್ಕೆ ಯಾವಾಗಲಾದರೂ ಬಂದರೆ ಒಂದ್ಸರಿ ದೇವಸ್ಥಾನಕ್ಕೆ ಬಂದು ಹೋಗಿ. ಹಾಗೆಯೇ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ ನೋಡಬೇಕು ಅಂತ ತುಂಬಾ ಇದೆ. ಬಟ್ ನಾನಿಲ್ಲಿ ನನಗೆ ಎಷ್ಟು ಗೊತ್ತು ಅಷ್ಟು ಮಾತ್ರ ಹೇಳ್ತೀನಿ. ಸೊ ಹರಿಹರೇಶ್ವರ ದೇವಸ್ಥಾನ, ಹರಿ ಮತ್ತು ಹರ. ಹರಿ ಅಂದರೆ ಶಿವ, ಹರ ಅಂದರೆ ವಿಷ್ಣು. ಶಿವ ಮತ್ತು ವಿಷ್ಣುವಿನ ಸಮಾಗಮವೇ ಈ ಹರಿಹರ ಹರಿಹರೇಶ್ವರ ದೇವಸ್ಥಾನ ಅಂತಲೂ ಕೂಡ ಹೇಳ್ತಾರೆ. ಸೊ ಹರಿ ಅಂದರೆ ಬಲಭಾಗ, ಬಲಭಾಗದಲ್ಲಿ ಶಿವನ ಬಲಭಾಗದಲ್ಲಿರೋ ಕೈಯಲ್ಲಿ ತ್ರಿಶೂಲ ಹಾಗೂ ಅಭಯ ಮುದ್ರೆಗಳಿವೆ. ಹಾಗೂ ಹರ ಅಂದರೆ ವಿಷ್ಣು, ವಿಷ್ಣು ಸ್ವರೂಪಿಯಾದ ಶಂಖಚಕ್ರಗಳು ಎಡಭಾಗದಲ್ಲಿದೆ ಅಥವಾ ಎಡಗೈಯಲ್ಲಿ ಇದೆ ಅಂತ ಹೇಳ್ತಾರೆ. ಈ ದೇವಸ್ಥಾನ ಬಂದು ಅಂದರೆ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನ ಬಂದು ಕ್ರಿಸ್ತ ಶಕ ಸಾವಿರದ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಹೊಯ್ಸಳರ ದೊರೆ ಎರಡನೇ ನರಸಿಂಹರ ದಂಡನಾಯಕರಾಗಿದ್ದ ಪೊಳ್ವಾಲರು ಕಟ್ಟಿಸಿರುವಂತಹ ದೇವಸ್ಥಾನ ಇದಾಗಿರುತ್ತೆ. ಒಳಗಡೆ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಮಕ್ಕಳೆಲ್ಲ ದೇವಸ್ಥಾನ ನೋಡೋಣ ಅಂತಂದು ಹೊರಗಡೆ ಎಲ್ಲ ಕರ್ಕೊಂಡು ಬಂದ್ವಿ ಅವ್ರನ್ನೆಲ್ಲ. ಸೊ ಮಕ್ಕಳಂತೂ ದೇವಸ್ಥಾನ ನೋಡಿಬಿಟ್ಟು ತುಂಬಾ ತುಂಬ ಖುಷಿಪಟ್ಟರು. ನಮ್ಮ ಅಪ್ಪಾಜಿ ಕೂಡ ಫಸ್ಟ್ ಟೈಮ್ ಬಂದಿದ್ದರು ಹರಿಹರಕ್ಕೆ, ಅವರು ಕೂಡ ದೇವಸ್ಥಾನ ನೋಡಿರಲಿಲ್ಲ. ಸೊ ಅವರು ಕೂಡ ದೇವಸ್ಥಾನ ನೋಡಿಬಿಟ್ಟು ತುಂಬಾ ಖುಷಿಪಟ್ಟರು. ಹಾಗೆಯೇ ಅಲ್ಲೇ ಸ್ವಲ್ಪ ಒಂದು ಹಾಫ್ ಆನ್ ಅವರು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೆ ಎಲ್ಲದನ್ನು ಕೂಡ ವಿವರಿ ವಿವರಿಸ್ತಾ ಇದ್ರು. ದೇವಸ್ಥಾನ ಯಾರು ಕಟ್ಟಿದ್ರು, ಯಾವಾಗ ಕಟ್ಟಿದ್ರು, ಯಾವ ಶತಮಾನದಲ್ಲಿ ಕಟ್ಟಿದ್ರು ಎಲ್ಲದನ್ನು ಕೂಡ ವಿವರಿಸಿ. ಸೊ ಅಲ್ಲಿಂದ ನೆಕ್ಸ್ಟು ನಾವು ಹೊಳೆಗೆ ಹೋಗೋಣ, ಹೊಳೆಗೆ ಹೋಗ್ಬಿಟ್ಟು ಮಕ್ಕಳನ್ನೆಲ್ಲ ಆಟಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಮುಂಚೆನೇ. ಬಟ್ ಅಲ್ಲಿ ಯಾರೋ ಹೇಳಿದ್ರು ಹರಿಹರದಿಂದ ಸುಮಾರು ಒಂದು ಟ್ವೆಂಟಿ ಕಿಲೋಮೀಟರ್ಸ್ ದೂರದಲ್ಲಿ ಮಲೆಬೆನ್ನೂರು ನಿಯರಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಇದ್ದರು. ಸೊ ಯಾವುದಪ್ಪ ದೇವಸ್ಥಾನ ಅಂದರೆ ಶ್ರೀ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನಾವಲ್ಲಿ ಬಂದಮೇಲೆ ಗೊತ್ತಾಗಿತ್ತು. ಯಾಕಪ್ಪ ಅಂದರೆ ಹರಿಹರದಲ್ಲಿ ಹರಿಹರ ದೇವಸ್ಥಾನ ಮುಗಿಸ್ಕೊಂಡು ನೆಕ್ಸ್ಟ್ ಆಮೇಲೆ ಹೊಳೆಯಲ್ಲಿ ಆ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಹೋಗೋದು ಅಂತ ಮುಂಚೆ ಪ್ಲ್ಯಾನ್ ಆಗಿತ್ತು. ಸೊ ಹಂಗಾಗಿ ತುಂಬ ಕನ್ಫ್ಯೂಷನ್ ಬಂದು, ಫಸ್ಟ್ ಟೈಮ್ ಬಂದಿರೋದ್ರಿಂದ ಬರಲೋ ಬೇಡವೋ ಹೋಗ್ಲೋ ಬೇಡವೋ, ಟೈಮ್ ಬೇರೆ ಇಲ್ಲ ಅಂತಂದ್ಬಿಟ್ಟು ತುಂಬ ಕನ್ಫ್ಯೂಷನಲ್ಲಿ ಬಂದ್ವಿ. ಸೊ ಅಲ್ಲಿ ಬಂದಮೇಲೆ ಗೊತ್ತಾಯಿತು ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಯಾಕಪ್ಪ ಅಂದರೆ ದೇವಸ್ಥಾನ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬಾ ಎಲ್ರಿಗೂ ಕೂಡ ಇಷ್ಟ ಆಯಿತು.
ಎಲ್ಲರೂ ಕೂಡ ಒಳಗಡೆ ಬಂದು ದರ್ಶನ ಮುಗಿಸ್ಕೊಂಡ್ವಿ. ಸೊ ಇಲ್ಲಿ ಮೂರು ದೇವಸ್ಥಾನಗಳಿದೆ. ಯಾವುದಪ್ಪ ಅಂದರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಶ್ರೀ ಗಣಪತಿ ದೇವಸ್ಥಾನ, ಹಾಗೆ ಶ್ರೀ ಭದ್ರಕಾಳಿ ದೇವಸ್ಥಾನ ಅಂತ ಮೂರು ದೇವಸ್ಥಾನಗಳಿದೆ. ದೇವಸ್ಥಾನ ಅಂತೂ ಎಲ್ರಿಗೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಯಾಕಪ್ಪ ಅಂದರೆ ಮುಂಚೆ ಡೌಟಲ್ಲಿ ಬಂದಿರೋದ್ರಿಂದ ಎಲ್ಲರೂ ಫುಲ್ ಖುಷಿಯಾಗಿಬಿಟ್ರು. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಕ್ಲೀನ್ಲೆಸ್ ಆಗಿ ಮೇಂಟೈನ್ ಮಾಡಿದರು. ಹಾಗೆಯೇ ಮಧ್ಯಾಹ್ನ ಕೂಡ ಪ್ರಸಾದ ವ್ಯವಸ್ಥೆನೂ ಕೂಡ ಇತ್ತು. ಎಲ್ಲರೂ ಕೂಡ ಅಲ್ಲೇ ಪ್ರಸಾದ ಮಾಡ್ಕೊಂಡ್ವಿ. ಮಧ್ಯಾಹ್ನ ಸುಮಾರು ಎರಡು ಮೂರು ಗಂಟೆ ಆಗಿರೋದ್ರಿಂದ ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಸ್ವಲ್ಪ ಅಲ್ಲೇ ಕೂರಿಸ್ಕೊಂಡಿದ್ದು, ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿದ್ದು. ಹಾಗೆಯೇ ನಾವು ಕೂಡ ಕೆಲವೊಂದೆಲ್ಲ ಫ್ರೂಟ್ಸ್ ಕೂಡ ತೊಗೊಂಡೋಗಿದ್ವಿ. ಮಕ್ಕಳು ಹಠ ಮಾಡ್ತಾರೆ, ಅವ್ರಿಗೆ ಏನಾದರೂ ತಿನ್ನೋದಕ್ಕೆ ಬೇಕಾಗುತ್ತೆ ಅಂತ ಕೆಲವೊಂದು ಫ್ರೂಟ್ಸ್ ಇರ್ಬೋದು, ಸ್ನ್ಯಾಕ್ಸ್ ಕೂಡ ತೊಗೊಂಡೋಗಿದ್ವಿ. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದು, ಅಲ್ಲೇ ತಿಂದು ನೆಕ್ಸ್ಟ್ ನಾವು ಹೊರಗಡೆ ಹೊರಟ್ವಿ. ಸೊ ನೀವೇನಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಬ ಇದ್ದರೆ ಸೊ ಹರಿಹರದಿಂದನೂ ಕೂಡ ಬರ್ಬೋದು, ದಾವಣಗೆರೆಯಿಂದನೂ ಕೂಡ ಬರ್ಬೋದು. ದಾವಣಗೆರೆ ಜಸ್ಟ್ ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಓನ್ ವೆಹಿಕಲ್ ಆದರೂ ಬರ್ಬೋದು, ಅಥವಾ ವೆಹಿಕಲ್ ಇಲ್ಲ ಅಂದರೂ ಬಸ್ಸಲ್ಲೂ ಕೂಡ ಬರ್ಬೋದು. ತುಂಬ ನಿಯರ್ ಆಗುತ್ತೆ. ನೆಕ್ಸ್ಟ್ ನಾವಿಲ್ಲಿಂದ ಹೊಳೆಗೆ ಹೋಗೋಣ ಅಂತ ಹೊಳೆಗೆ ಹೊರಟ್ವಿ. ಯಾವುದಪ್ಪ ಈ ಹೊಳೆ ಅಂತಂದರೆ ಹರಿಹರದಲ್ಲಿರುವಂತಹ ತುಂಗಭದ್ರಾ ಹೊಳೆ. ಸೊ ಈ ತುಂಗಭದ್ರಾ ಹೊಳೆಯ ಬಲಭಾಗದಲ್ಲಿ ಅಂದರೆ ಬಲತಟದಲ್ಲೇ ಹರಿಹರೇಶ್ವರ ದೇವಸ್ಥಾನನೂ ಕೂಡ ಇರೋದು. ಸೊ ಆಲ್ರೆಡಿ ನಾನು ನಿಮಗೆ ಹರಿಹರಕ್ಕೆ ಹೋಗ್ಬಿಟ್ಟು ಹರಿಹರದಿಂದ ಇಲ್ಲಿ ನಾವು ವೀರಭದ್ರೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಮತ್ತೆ ನಾವು ವಾಪಸ್ ಹರಿಹರಕ್ಕೆ ಹೋಗ್ತಾ ಇದ್ದೀವಿ. ಸೊ ಹರಿಹರ ಸರ್ಕಲಿಂದ ಜಸ್ಟ್ ಒನ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಈ ಹೊಳೆ. ಸೊ ಎಲ್ಲರೂ ಕೂಡ ಬಸ್ ಕನ್ವೀನಿಯೆಂಟು ಇದೆ. ಇನ್ ಕೇಸ್ ಬಸ್ ಇಲ್ಲ ಅಂದರೆ ಆಟೋದಲ್ಲೂ ಕೂಡ ಬರ್ಬೋದು. ಮಕ್ಕಳೆಲ್ಲರೂ ಕೂಡ ತುಂಬ ಅಂದರೆ ಖುಷಿ ಪಡ್ತಾಯಿದ್ರು. ಯಾಕಪ್ಪ ಅಂದರೆ ಬೇಸಿಗೆ ಇರೋದ್ರಿಂದ ತುಂಬ ವೆದರ್ ತುಂಬ ಹಾಟ್ ಆಗಿರೋದ್ರಿಂದ ಸೊ ಹೊಳೆಲಿ ಆಟ ಆಡಿದ್ದು, ನೀರಲ್ಲಿ ಆಟ ಆಡಿದ್ದು ಅವ್ರು ಎಲ್ಲರಿಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ದೊಡ್ಡವ್ರಿಗೆ ನಮಗೂ ಕೂಡ ತುಂಬಾ ಖುಷಿ ಆಯಿತು. ಮಕ್ಳಿಗೆ ಮಾತ್ರ ಹೇಳಲ್ಲ, ನಮಗೂ ಅಷ್ಟೇ ಖುಷಿ ಆಯಿತು. ಮಕ್ಕಳೆಲ್ಲ ಸ್ವಲ್ಪ ಚಿಕ್ಕವರಾಗಿದ್ದ ನಮಗೂ ಕೂಡ ಹೊಳೆಲಿ ತುಂಬ ಭಯ ಆಗ್ತಾ ಇತ್ತು. ಯಾಕಪ್ಪ ಅಂದರೆ ಅವ್ರು ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ನೀನು ಸ್ವಲ್ಪ ದೂರ ಹೋಗ್ತೀನಿ, ನೀನು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀನಿ ಅಂತ ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಹೊತ್ತು ಸುಮಾರು ಒಂದು ಟೂ ಅವರ್ಸು ಅಲ್ಲೇ ಇದ್ಬಿಟ್ಟು ಬೇಗ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಆದರೂ ಕೂಡ ಅವ್ರು ಯಾರೂ ಬರೋದಕ್ಕೆ ರೆಡಿನೇ ಇರಲಿಲ್ಲ. ಇನ್ನು ಸ್ವಲ್ಪ ಹೊತ್ತು ಆಟ ಆಡೋಣ, ಇನ್ನು ಸ್ವಲ್ಪ ಹೊತ್ತು ಆಟ ಆಡೋಣ ಅಂತೇಳಿ ತುಂಬ ಹಠ ಮಾಡ್ತಾಯಿದ್ರು. ಸೊ ನಾನು ಈ ಮತ್ತೆ ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆಗೋದ್ರಲ್ಲಿ ಇನ್ನೊಂದು ಸರಿ ಕರ್ಕೊಂಡು ಬರ್ತೀನಿ ಅಂತೇಳಿ ಕನ್ವಿನ್ಸ್ ಮಾಡಿಬಿಟ್ಟು ಎಲ್ಲರೂ ಕೂಡ ಮತ್ತಲ್ಲಿಂದ ರಿಟರ್ನ್ ವಾಪಸ್ ಬಂದ್ವಿ. ರಜದಲ್ಲಿ ಯಾರಾದರೂ ಒನ್ ಡೇ ಎಲ್ಲರೂ ಹೋಗಬೇಕು, ಇಲ್ಲೇ ತುಂಬ ನಿಯರಲ್ಲಿ ಹೋಗಬೇಕು ಅಂತ ಅಂತ ಅಂದ್ಕೊಂಡಿದ್ರೆ ಸೊ ಈಸಿಯಾಗಿ ಪ್ಲ್ಯಾನ್ ಮಾಡೋದು. ಫಸ್ಟು ಹರಿಹರೇಶ್ವರ ದೇವಸ್ಥಾನ, ನೆಕ್ಸ್ಟು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಎರಡು ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ಹೊಳೆಯಲ್ಲಿ ಬಂದು ಆಟ ಆಡ್ಕೊಂಡು ಒನ್ ಡೇ ಟೈಮ್ನ ಈಸಿಯಾಗಿ ಸ್ಪೆಂಡ್ ಮಾಡ್ಬೋದು ಅಂತ ಅನ್ನಿಸ್ತು. ನಾನು ಕೂಡ ನಿಮಗೆ ಒಂದು ಸರಿ ಬಂದಿಲ್ಲಿ ವಿಸಿಟ್ ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಹಾಗೆಯೇ ಈ ತುಂಗಭದ್ರಾ ನದಿ ದಡದಲ್ಲಿ ತಟದಲ್ಲಿ ತುಂಬಾ ಒಂದು ಬೇಜಾರಾಗುವಂಥ ವಿಚಾರ ಏನಪ್ಪ ಅಂತಂದರೆ, ಸೊ ನದಿ ದಡದಲ್ಲಿ ತುಂಬ ಅಂದರೆ ತುಂಬಾ ಗಲೀಜಿತ್ತು. ಪ್ಲಾಸ್ಟಿಕ್ ಇರ್ಬೋದು, ಕಸ ಕಡ್ಡಿ ಇರ್ಬೋದು, ಬಟ್ಟೆಗಳಿರ್ಬೋದು, ಎಲ್ಲದೂ ಕೂಡ ತುಂಬ ಅಂದರೆ ತುಂಬಾ ಗಲೀಜಿತ್ತು. ಪ್ಲೀಸ್ ಫ್ರೆಂಡ್ಸ್, ಯಾರಾದರೂ ನೀವು ಹೊಳೆಗೆ ಹೋದರೆ, ಯಾರಾದರೂ ನೀವು ವಿಸಿಟ್ ಕೊಟ್ಟರೆ ಯಾರು ಕೂಡ ಗಲೀಜು ಮಾಡಬೇಡಿ. ಯಾಕೆ ಅಂದರೆ ನಾವು ಅದರಿಂದನೇ ಅಲ್ವಾ ಜೀವಿಸ್ತಾ ಇರೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.